ಮುಂಗಾರು ಮಳೆ ವಾರದಿಂದ ಬೀಳ್ತಾ ಇದೆ. ಸಮರ್ಪಕ ಪ್ರತಿ ವರ್ಷ ಮುಂಗಾರು ಮಳೆ ಬರ್ತಾನೆ ಇದೆ, ಮಳೆನೂ ಬರ್ತಾ ಇದೆ, ರೈತರ ಬೆಳೆನೂ ಹೋಗ್ತಾ ಇದೆ. ಆದ್ರೆ ರಾಜಕಾಲುವೆಗಳು ಮಾತ್ರ ಯಾವುದು ಅಭಿವೃದ್ಧಿನೂ ಮಾಡ್ತಾ ಇಲ್ಲ, ತೆರವುಗೊಳಿಸ್ತಾ ಇಲ್ಲ. ಒಂದು ಕಡೆ ಕೆ ಸಿ ಎಲ್ ಲಕ್ಷ್ಮೀ ಸಾಗರದಿಂದ ಹರಿತಾರಂತ ಕೆ ಸಿ ಎಲ್ ಸಂಪೂರ್ಣವಾಗಿ ಆ ರಾಜಕಾಲುವೆ ಒತ್ತುವರಿ ಆಗಿರೋದ್ರಿಂದ ಆ ನೀರು ಸಮರ್ಪಕ ಕೆರೆಗಳಿಗೆ ಹೋಗ್ತಾ ಇಲ್ಲ, ಚೆಕ್ ಡ್ಯಾಮ್ಗಳಿಗೂ ಹೋಗ್ತಾ ಇಲ್ಲ, ನೇರವಾಗಿ ರೈತರ ತೋಟಗಳಿಗೆ ಹೋಗ್ತಾ ಇದೆ. ಅದು ಸಮಸ್ಯೆಯನ್ನು ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ ಒಂದಿದು. ಎರಡನೇದಾಗ್ಲಿ, ಈಗ ಹೂ ಬೆಳೆ ಹೋಗೈತೆ, ಎಲ್ಲಾ ಹೋಗಿದೆ, ಹೋದ ಓ ಬಿ ರಾಯನ್ ಕಾಯಿಲೆದ ಸಮೀಕ್ಷೆನೆ ಮಾಡಿದ್ರೆ ಆಗಲ್ಲ. ಅಲ್ಲ, ಇವಾಗ ಒಂದ್ ಎಕರೆ ಹೂ ಬೆಳಿಬೇಕಾದ್ರೆ ಅತಿ ಕನಿಷ್ಠ ಒಂದ್ ಲಕ್ಷ ಒಂದ್ ಲಕ್ಷ ರೂಪಾಯಿ ಇರಬೇಕು. ಮಾರ್ಕೆಟ್ ಅಲ್ಲಿ ಐವತ್ತು ರೂಪಾಯಿ ಹೋದ್ರೆ ಇಲ್ಲಿ ಕೆ ಸಿ ಎಲ್ ಮತ್ತೆ ಮಳೆ ನೀರಿಂದ ನೂರು ಕೋಟಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಸಮರ್ಪಕವಾಗಿ ಈ ಕೂಡಲೇ ಮುಂಗಾರು ಮಳೆಯಿಂದ ನಷ್ಟವಾಗಿದ್ದ ಬೆಳೆ ಸಮೀಕ್ಷೆ ಮಾಡಲು ವಿಶೇಷ ಕಂದಾಯ, ತೋಟಗಾರಿಕೆ, ರೇಷ ಇದು ಕೃಷಿ ಇಲಾಖೆಯ ಒಂದು ತಂಡ ರಚನೆ ಮಾಡಬೇಕು. ಅದ್ರ ಜೊತೆಗೆ ಏನ್ ಒತ್ತುವರಿ ಆಗಿದೆ ರಾಜಕಾಲುವೆಗಳು ಮುಲಾಜಿಲ್ಲದೆ ಒತ್ತುವರಿ ತೆರವುಗೊಳಿಸ್ಬೇಕು. ಅದು ಯಾರೇ ಬಲಾಢ್ಯ ಆಗ್ಲಿ, ಯಾರೇ ರಾಜಕಾರಣಿ ಆಗ್ಲಿ, ಯಾರಪ್ಪನ ಮನ್ ಗಂಟಲ್ಲ ರಾಜಕಾಲುವೆ, ಅದು ಸರ್ಕಾರದ ಗಟ್ಟು, ಅದು ಕಂದಾಯ ಅಧಿಕಾರಿಗಳದ ಸೊತ್ತು. ಅದು ಅದನ್ನ ಸಮರ್ಪಕವಾಗಿ ಅದನ್ನ ಒತ್ತುವರಿ ತೆರವುಗೊಳಿಸಬೇಕು ಅಂತೇಳಿ ಸಾಂಕೇತಿಕವಾಗಿ ನಾವು ಹೋರಾಟ ಮಾಡಿ ಕೊಡ್ತಾ ಇದೀವಿ. ನೀವೇನೋ ಒಂದು ವಾರ ಒಳಗಡೆ ಸಮೀಕ್ಷೆ ಮಾಡದೆ ರೈತರಿಗೆ ಪರಿಹಾರ ಕೊಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಹಸುಗಳು, ಕುರಿಗಳು, ಬೆಳೆಗಳು ಎತ್ಕೊಂಡ್ಬಂದ್ಬಿಟ್ಟು ಒಳಗಡೆ ಕುತ್ಕೊಂಡ್ಬಿಡು. ಇತ್ತೀಚೆಗೆ ಸುರಿಯುತ್ತಿರುವಂತಹ ಮುಂಗಾರು ಮಳೆಯ ಆರ್ಭಟಕ್ಕೆ ರೈತರ ಬದುಕು ಇವತ್ತು ಬೀದಿಗೆ ಬೀಳಿದೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂತಹ ಬೆಳೆಗಳಿಗೆ ಮಳೆ ನೀರು ಸಮರ್ಪಕವಾಗಿ ಕೆರೆಗಳಿಗೆ ಹರಿಯಲು ರಾಜಕಾಲುವೆಗಳಿಲ್ಲದೆ ಆ ರಾಜಕಾಲುವೆಗಳು ಒತ್ತುವರಿಯನ್ನು ತೆರವುಗೊಳಿಸಲು ನಿರ್ಲಕ್ಷ್ಯ ಮಾಡುತ್ತಿರುವಂತಹ ಅಧಿಕಾರಿಗಳ ರೈತ ವಿರೋಧಿ ಧೋರಣೆಯಿಂದ ಇವತ್ತು ಕೆರೆಗೆ ಸೇರಬೇಕಾದಂತಹ ಮಳೆ ನೀರು ರೈತರ ಒಂದು ಹೊಲಗದ್ದೆಗಳಿಗೆ ಸೇರಿ ಸಂಪೂರ್ಣವಾಗಿ ಹೂ ಬೆಳೆ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಟಮಾಟ ಇರ್ಬೋದು, ಎಲ್ಲಾ ಬೆಳೆಗಳು ಒಂದು ಕಡೆ ನಾಶ ಆದ್ರೆ ಮತ್ತೊಂದು ಕಡೆ Kolara ಜಿಲ್ಲೆಗೆ ವರದಾನ ಬೇಕಾದ ಕೆ ಸಿ ವ್ಯಾಲಿ ನೀರು ಆ ರಾಜಕಾಲುವೆಗಳು ಸಂಪೂರ್ಣವಾಗಿ ಒತ್ತುವರಿ ಆಗಿರೋದ್ರಿಂದ ಆ ನೀರು ಸಹ ಕೆರೆಗಳಿಗೆ ಹರಿಯದೆ ಅದು ಸಹ ರೈತರ ಒಂದು ತೋಟಗಳಿಗೆ ಎಳೆದು ಸಂಪೂರ್ಣವಾಗಿ ಬೆಳೆ ಇವತ್ತು ನಷ್ಟವಾಗ್ತಾ ಇದೆ. ಈ ಕೂಡಲೇ ಮಾನ್ಯ ತಹಸೀಲ್ದಾರ್ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಒಂದು ಮುಂಗಾರು ಮಳೆಯಿಂದ ನಷ್ಟವಾಗಿರುವ ಈ ಒಂದು ರೈತರ ಬೆಳೆ ಸಮೀಕ್ಷೆ ಮಾಡಲು ವಿಶೇಷವಾದ ಕಂದಾಯ, ತೋಟಗಾರಿಕೆ ಮತ್ತು ರೇಷ್ಮೆ ಅಧಿಕಾರಿಗಳ ತಂಡವನ್ನು ರಚನೆ ಮಾಡುವ ಜೊತೆಗೆ ನಷ್ಟವಾಗಿರುವ ಪ್ರತಿ ಎಕರೆ ಎರಡು ಲಕ್ಷ ಪರಿಹಾರವನ್ನು ವಿತರಣೆ ಮಾಡಬೇಕು ಮತ್ತು ಕೇಸುವೆಯನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡುವ ಮುಖಾಂತರ ರೈತರಿಗೆ ಒಳ್ಳೆಯ ನೀರನ್ನು ಕೊಡಬೇಕು ಮತ್ತು ಎಲ್ಲಾ ಜಿಲ್ಲೆ ಎಲ್ಲಾ ಕೆರೆಗಳಿಗೂ ಕೆಸಿವೆಲ್ ನೀರನ್ನು ಹರಿಸಬೇಕಂತೇಳಿ ಈ ಮೂಲಕ ನಷ್ಟ ಬೆಳೆ ಸಮೇತ ತಹಸೀಲ್ದಾರ್ ಅವರ ಕಚೇರಿ ಮುಂದೆ ಸಾಂಕೇತಿಕವಾಗಿ ಹೋರಾಟ ಮಾಡಿ ಮನವಿಯನ್ನು ನೀಡುವ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯವರು ರಾಜ್ಯ ಸಮಿತಿಯವರಿಂದ ತಾವು ಮನವಿಯನ್ನು ನೀಡಿದ್ದೀರಿ. ಇತ್ತೀಚೆಗೆ ಬಿದ್ದಂತ ಭಾರಿ ಮಳೆಯಿಂದ ಆಗಿರತಕ್ಕಂತ ಅನಾಹುತಗಳನ್ನ ತಾವು ಎಳೆ ಎಳೆಯಾಗಿ ಬಿಡಿಸ ಹೇಳಿದಿರಿ. ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಈ ಒಂದು ತಾವು ಕೊಟ್ಟಿರುವಂತಹ ಮನವಿಯನ್ನ ಸಲ್ಲಿಸಲು ಪ್ರಾಮಾಣಿಕವಾಗಿ ತಾಲೂಕು ಕಚೇರಿಯಿಂದ ನಾವು ಇದು ಮಾಡಿಸ್ಕೊಡ್ತಾ ಇದ್ದೀವಿ.
ಪ್ರಾಮಾಣಿಕ ನೀವು ಕಳಿಸ್ತೀರಾ, ಅದು ಒತ್ತುವರಿ.
ಹ್ಮ್
ಆಗಿರೋ ಕೆರೆಗಳ ಬಗ್ಗೆ ಹೇಳ್ರಿ. ಒತ್ತುವರಿ
ಈಗ ಆಲ್ರೆಡಿ ಈಗೆಲ್ಲ ನೀರುಗಳು ತುಂಬಿದೆ. ಒತ್ತುವರಿ ಎಲ್ಲಾ ಸರ್ವೆಗಳು ಮಾಡಿದ್ದಾರೆ. ನಮ್ಮ ತಾಲೂಕು ತಾಲೂಕು ಆಡಳಿತದಿಂದ ಎಲ್ಲಾ ಸರ್ ಕೆರೆಗಳು ಸರ್ವೆ ಮಾಡಿದ್ದಾರೆ.
ಕೆರೆ ನಾನು ಒತ್ತುವರಿ ಆಗಲ್ಲ, ಕೆರೆಯಲ್ಲಿ ನೀರು ಹೋಗ್ತಾ ಇರ್ತದೆ.
ಕಾಲುವೆಗಳು.
ಅದೇ ಪೋಷಕ ಕಾಲುವೆ ಬೇಕಲ್ಲ, ಆ ಪೋಷಕ ಇರ್ಲಿಲ್ಲಲ್ಲ ಕೆ ಸಿ
ಹ್ಮ್ ತಾವು ಕೊಟ್ಟಿರೋ ಮನವಿನ ಈಗ ಸಾಹೇಬ ಮೇಡಮ್ ಗಮನಕ್ಕೆ ತಂದು ಮಾಡಿಸ್ಕೊಡ್ತೀನಿ.
ಅದರಲ್ಲ ನೀವು ಜವಾಬ್ದಾರಿಯಲ್ಲಿ ತಗೊಂಡಿದ್ದೀರಾ.
ಹ್ಮ್
ನಮ್ಗೆ ನೀವು ಒತ್ತುವರಿ ಕ- ಕಾರ್ಯಾಚರಣೆ ಹೆಂಗ್ ಮಾಡ್ತೀವಿ ಅಂತ ಹೇಳ್ಬೇಕಷ್ಟೇ.
ಮಾಡಿಸ್ಕೊಡ್ತೀನಿ ಸರ್, ಮಾಡಿಸ್ಕೊಡ್ತೀನಿ.
ಮಾಡ್ಬೇಕು. ಮಾಡಿಲ್ಲ ಅಂತ ಹೇಳಿದ್ರೆ ಆ ನೀರು ತಗೊಂಡು ನಿಮ್ಮ ಮನೆಗೆ ಹಾಕ್ತೀವಿ.
ಪಕ್ಕದಾಗ.